ಮಾಜಿ ಮುಖ್ಯಮಂತ್ರಿ, ಜೆಡಿಎಸ್ ರಾಜ್ಯಾಧ್ಯಕ್ಷ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿರುವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧದ ಗಣಿ ಹಗರಣದ ತನಿಖೆ ಏನಾಯಿತು? ನವೆಂಬರ್ ಇಪ್ಪತ್ತ ಮೂರು ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಪ್ರಕಟ ಆಯಿತು. ನವೆಂಬರ್ ಇಪ್ಪತ್ತ ಮೂರು ಇನ್ನೊಂದು ಹಿನ್ನೆಲೆಯಲ್ಲೂ ಕೂಡ ಅತ್ಯಂತ ಮಹತ್ವದ ದಿನ. ನವೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ, ಅಂದರೆ ಕಳೆದ ವರ್ಷ, ಕರ್ನಾಟಕ ಲೋಕಾಯುಕ್ತದಲ್ಲಿ ರಚನೆಗೊಂಡಿರುವಂತಹ ಎಸ್ ಐ ಟಿ ವಿಶೇಷ ತನಿಖಾ ತಂಡ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಪತ್ರವನ್ನು ಬರೆಯುತ್ತೆ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧದ ಗಣಿ ಹಗರಣದ ತನಿಖೆಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನ ನಡೆಸಲಿಕ್ಕೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ನವೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ, ಅಂದರೆ ರಾಜ್ಯಪಾಲರಿಗೆ ಕರ್ನಾಟಕ ಲೋಕಾಯುಕ್ತದ ಎಸ್ ಐ ಟಿ ಅನುಮತಿಯನ್ನು ಕೋರಿ ಪತ್ರವನ್ನು ಬರೆದು ನವೆಂಬರ್ ಇಪ್ಪತ್ತ ಮೂರನೆಯ ತಾರೀಕಿಗೆ ಒಂದು ವರ್ಷ ಆಗಿದೆ. ಒಂದು ವರ್ಷ ಆಗಿದೆ. ಆದರೂ ಕೂಡ ಇದುವರೆಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧದ ಗಣಿ ಹಗರಣದ ತನಿಖೆಗೆ ರಾಜ್ಯಪಾಲರ ಕಚೇರಿಯಿಂದ ಅನುಮತಿ ಸಿಕ್ಕಿಲ್ಲ. ಕಳೆದ ವರ್ಷದ ನವೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ, ಅಂದರೆ ಸರಿಯಾಗಿ ಒಂದು ವರ್ಷದ ಹಿಂದೆ ಎಸ್ ಐ ಟಿ ಪತ್ರವನ್ನು ಬರೆಯುತ್ತೆ ರಾಜ್ಯಪಾಲರಿಗೆ. ಲೋಕಾಯುಕ್ತದಲ್ಲಿ ಗಣಿ ಹಗರಣಗಳ ತನಿಖೆಗಾಗಿಯೇ ಒಂದು ಎಸ್ ಐ ಟಿ ರಚನೆಯಾಗುತ್ತೆ ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ. ಆ ಎಸ್ ಐ ಟಿ ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಬಳ್ಳಾರಿ ಜಿಲ್ಲೆಯ ಸಂಡೂರಲ್ಲಿ ಐನೂರ ಐವತ್ತು ಎಕರೆ ಅರಣ್ಯ ಪ್ರದೇಶದಲ್ಲಿ ಸಾಯಿಕೃಷ್ಣ ಮಿನರಲ್ಸಿಗೆ ಗಣಿಗುತ್ತಿಗೆಯನ್ನು ಕೊಟ್ಟಂತಹ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸಿತ್ತು. ತನಿಖೆಯನ್ನು ನಡೆಸಿ ಆರೋಪ ಪಟ್ಟಿಯನ್ನು ಸಿದ್ಧಪಡಿಸಿತ್ತು. ಆ ಆರೋಪ ಪಟ್ಟಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಮೇಲಾಧಿಕಾರಿಗಳ ಇಲಾಖೆಗಳು, ಗಣಿ ಮತ್ತು ಭೂವಿಜ್ಞಾನ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ಆಕ್ಷೇಪವನ್ನು ಕೂಡ ಲೆಕ್ಕಿಸದೆ ಮುಖ್ಯಮಂತ್ರಿಯಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿಯವರು ತಾವೇ ಖುದ್ದಾಗಿ ಗಣಿಗೆ ಗುತ್ತಿಗೆಯನ್ನು ಕೊಡ್ತಾರೆ ಎನ್ನುವಂತಹ ಅಂಶವನ್ನ ಲೋಕಾಯುಕ್ತ ಎಸ್ ಐ ಟಿ ತನ್ನ ತನಿಖೆಯಲ್ಲಿ ಸಾಬೀತುಪಡಿಸಿತ್ತು ಆರೋಪ ಪಟ್ಟಿಯಲ್ಲಿ. ಆ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವುದಕ್ಕೆ ರಾಜ್ಯಪಾಲರ ಅನುಮತಿ ಅಗತ್ಯ. ಹಾಗಾಗಿ ಅನುಮತಿಯನ್ನು ಕೋರಿ ನವೆಂಬರ್ ಇಪ್ಪತ್ತ ಮೂರನೆಯ ತಾರೀಕು ಕಳೆದ ವರ್ಷ ಲೋಕಾಯುಕ್ತ ಎಸ್ ಐ ಟಿ ಪತ್ರವನ್ನು ಬರೆದಿತ್ತು. ಇದೇ ವರ್ಷದ ಜುಲೈ ಇಪ್ಪತ್ತ ಒಂಬತ್ತನೆಯ ತಾರೀಕು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಲೋಕಾಯುಕ್ತದವರಿಗೆ ಆ ಪತ್ರವನ್ನು ವಾಪಸ್ ಕಳುಹಿಸ್ತಾರೆ.
ನನಗೊಂದಿಷ್ಟು ಸ್ಪಷ್ಟನೆಗಳು ಬೇಕು ಈ ಆರೋಪ ಪಟ್ಟಿಯಲ್ಲಿರುವಂತಹ ಅಂಶಗಳ ಬಗ್ಗೆ ಅಂಥೇಳಿ. ಆ ಸ್ಪಷ್ಟನೆಯನ್ನು ಕೋರಿ ರಾಜ್ಯಪಾಲರು ಲೋಕಾಯುಕ್ತ ಎಸ್ ಐ ಟಿಗೆ ಬರೆದಂಥ ಆ ಪತ್ರ ಲೋಕಾಯುಕ್ತಕ್ಕೆ ತಲುಪಿದ್ದು ಹನ್ನೊಂದು ದಿನಗಳ ಬಳಿಕ ಆಗಸ್ಟ್ ಎಂಟನೆಯ ತಾರೀಕು. ಆಗಸ್ಟ್ ಹತ್ತೊಂಬತ್ತನೆಯ ತಾರೀಕು ರಾಜ್ಯಪಾಲರಿಗೆ ಸ್ಪಷ್ಟನೆಗಳನ್ನು ಕೊಟ್ಟು ಎಸ್ ಐ ಟಿ ಮತ್ತೊಂದು ಪತ್ರವನ್ನು ಬರೆಯುತ್ತೆ ಅನುಮತಿಯನ್ನು ಕೋರಿ ಆಗಸ್ಟ್ ಹತ್ತೊಂಬತ್ತನೆಯ ತಾರೀಕು. ಅದಾದ ಬಳಿಕ ಮತ್ತೆ ಆಗಸ್ಟ್ ಇಪ್ಪತ್ತ ಒಂಬತ್ತನೆಯ ತಾರೀಕು ಮತ್ತೆ ರಾಜ್ಯಪಾಲರು ಆ ಕಡತವನ್ನು ವಾಪಸ್ ಲೋಕಾಯುಕ್ತ ಎಸ್ ಐ ಟಿಗೆ ಕಳುಹಿಸ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇದು ಆರೋಪ ಪಟ್ಟಿಯಲ್ಲಿರುವಂತಹ ಕೆಲವೊಂದಿಷ್ಟು ದಾಖಲೆಗಳು ಇವೆಲ್ಲವೂ ಕೂಡ ಕನ್ನಡದಲ್ಲಿ ಇರುವ ಹಿನ್ನೆಲೆಯಲ್ಲಿ, ನನಗೆ ಕನ್ನಡ ಬರದೇ ಇರುವ ಹಿನ್ನೆಲೆಯಲ್ಲಿ ಇದನ್ನ ಇಂಗ್ಲಿಷಿಗೆ ಭಾಷಾಂತರವನ್ನು ಮಾಡಿ ನನಗೆ ಕೊಡಿ ಅಂತೇಳಿ, ಇಂಗ್ಲಿಷಿಗೆ ಭಾಷಾಂತರವನ್ನು ಮಾಡಿಕೊಡಿ ಅಂತೇಳಿ, ಇಂಗ್ಲಿಷಿಗೆ ಭಾಷಾಂತರವನ್ನು ಮಾಡಿ ನನಗೆ ದಾಖಲೆಗಳನ್ನು ಕೊಡಬೇಕು ಅಂತೇಳಿ ರಾಜ್ಯಪಾಲರು ಎಸ್ ಐ ಟಿಗೆ ಎರಡನೆಯ ಬಾರಿ ಕಡತವನ್ನು ಕಳುಹಿಸಿದ್ದು ಆಗಸ್ಟ್ ಇಪ್ಪತ್ತೊಂಬತ್ತನೆಯ ತಾರೀಕು. ಇದೇ ನವೆಂಬರ್ ಇಪ್ಪತ್ತೊಂಬತ್ತನೆಯ ತಾರೀಕಿಗೆ ಮೂರು ತಿಂಗಳಾಗತ್ತೆ. ಹಾಗಾದರೆ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧದ ತನಿಖೆಯ ಕತೆ ಏನಾಯಿತು? ಈಗ ರಾಜ್ಯಪಾಲರಿಂದ ಅನುಮತಿ ಅತ್ಯಂತ ಅಗತ್ಯ. ನ್ಯಾಯಾಲಯದಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಸಿ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆಗಲಿಕ್ಕೆ ರಾಜ್ಯಪಾಲರ ಅನುಮತಿ ಅಗತ್ಯ. ಕಳೆದ ಒಂದು ವರ್ಷದಿಂದ ಈ ಪ್ರೋಸೆಸ್ ನಡೀತಾ ಇದೆ. ಆದರೆ ಈ ಪ್ರೋಸೆಸ್ಗೆ, ಈ ಪ್ರಕ್ರಿಯೆಗೆ ಜೀವ ಸಿಕ್ಕಿದ್ದು ಯಾವಾಗ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಟಿ ಜೆ ಅಬ್ರಹಾಂ ಎನ್ನುವಂಥ ವ್ಯಕ್ತಿ ಇದೇ ಜುಲೈನಲ್ಲಿ, ಜುಲೈ ಹದಿನಾರನೆಯ ಜುಲೈ ಇಪ್ಪತ್ತಾರನೆಯ ತಾರೀಕು ಏನು ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಗೆ ಅನುಮತಿಯನ್ನು ಕೋರಿ ಪತ್ರವನ್ನು ಬರೆಯಲಾಯಿತು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕತೆ ಕೂಡ ಬಯಲಾಗುತ್ತೆ. ಅಲ್ಲಿಯವರೆಗೆ ಮುಚ್ಚಿ ಹೋಗಿತ್ತು, ಯಾರಿಗೂ ಗೊತ್ತಿರಲಿಲ್ಲ, ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ, ಎಲ್ಲೂ ಕೂಡ ಅದು ಮಾಹಿತಿ ಸಿಕ್ಕಿರಲಿಲ್ಲ ರಾಜ್ಯಪಾಲರ ಬಳಿ ಇಂಥದ್ದೊಂದು ಕಡತ ಇದೆ ಅಂಥೇಳಿ. ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಜುಲೈ ಇಪ್ಪತ್ತಾರನೆಯ ತಾರೀಕು ಟಿ ಜೆ ಅಬ್ರಹಾಂ ಪತ್ರವನ್ನು ಬರೆದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನು ಕೊಡುವಂತೆ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ಕೊಡ್ತಾರೆ, ಆಗ ಕುಮಾರಸ್ವಾಮಿಯ ಕತೆ ಬಯಲಾಗುತ್ತೆ. ಆಗ ರಾಜ್ಯಪಾಲರು ಅನಿವಾರ್ಯವಾಗಿ ಜುಲೈ ಇಪ್ಪತ್ತೊಂಬತ್ತನೆಯ ತಾರೀಕು ಎಸ್ ಐ ಟಿಗೆ ಕಡತವನ್ನು ವಾಪಸ್ ಕಳುಹಿಸ್ತಾರೆ. ಸುಮಾರು ಒಂಬತ್ತು ತಿಂಗಳು ತಮ್ಮ ಬಳಿಯೇ ಕಡತವನ್ನು ಇಟ್ಕೊಂಡು ಜುಲೈ ಇಪ್ಪತ್ತೊಂಬತ್ತನೆಯ ತಾರೀಕು ಈ ವರ್ಷ ವಾಪಸ್ ಕಳುಹಿಸ್ತಾರೆ. ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದು ಕೇವಲ ಇಪ್ಪತ್ತು ದಿನಗಳ ಅಂತರದಲ್ಲಿ. ಜುಲೈ ಇಪ್ಪತ್ತ ಆರನೆಯ ತಾರೀಕು ಟಿ ಜೆ ಅಬ್ರಹಾಂ ಅರ್ಜಿಯನ್ನು ಸಲ್ಲಿಸ್ತಾರೆ. ಆಗಸ್ಟ್ ಹದಿನಾರನೆಯ ತಾರೀಕು ರಾಜ್ಯಪಾಲರು ಅನುಮತಿಯನ್ನು ಕೊಡ್ತಾರೆ. ಟಿ ಜೆ ಅಬ್ರಹಾಂ ಅರ್ಜಿಯನ್ನು ಸಲ್ಲಿಸಿದ್ದು ಕನ್ನಡದಲ್ಲಿ ಕನ್ನಡದಲ್ಲಿ ಆ ಕನ್ನಡದಲ್ಲಿದ್ದಂತಹ ನೂರಾರು ಪುಟಗಳ ಮಾಹಿತಿಯನ್ನ ಅರ್ಜಿ ಸಲ್ಲಿಸಿದ ದಿನವೇ ಓದಿ ಅರ್ಥ ಮಾಡಿಕೊಂಡು ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ಕಳುಹಿಸ್ತಾರೆ, ಉತ್ತರವನ್ನು ಕೇಳಿ. ಆದರೆ ಎಚ್ ಡಿ ಕುಮಾರಸ್ವಾಮಿ ವಿಚಾರದಲ್ಲಿ ಒಂದು ವರ್ಷ ಆದರೂ ಕೂಡ ಇನ್ನೂ ಪ್ರೋಸೆಸ್ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಪ್ರೋಸೆಸ್ ಆಗಿಲ್ಲ. ಯಾವಾಗ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿರುದ್ಧ ಆಗಸ್ಟ್ ಹದಿನಾರನೆಯ ತಾರೀಕು ತನಿಖೆಗೆ ಅನುಮತಿಯನ್ನು ಕೊಟ್ಟ ಮೂರು ದಿನದ ಬಳಿಕ, ತನಿಖೆಗೆ ಅನುಮತಿಯನ್ನು ಕೊಟ್ಟ ಮೂರು ದಿನದ ಬಳಿಕ ಆಗಸ್ಟ್ ಹತ್ತೊಂಬತ್ತನೆಯ ತಾರೀಕು ನನ್ನ ನನಗೆ ಈ ಮಾಹಿತಿಗಳೆಲ್ಲವೂ ಕೂಡ ಇಂಗ್ಲೀಷ್ನಲ್ಲಿ ಬೇಕು ಅಂಥೇಳಿ ಕುಮಾರಸ್ವಾಮಿ ಕಡತವನ್ನು ಎಸ್ ಐ ಟಿಗೆ ವಾಪಸ್ ಕಳುಹಿಸ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕರ್ನಾಟಕ ಹೈಕೋರ್ಟ್ನಲ್ಲಿ ದಾವೆಯನ್ನು ಹೂಡಿರ್ತಾರೆ. ಆ ಸಂದರ್ಭದಲ್ಲಿ ಮೆನ್ಷನ್ ಅನ್ನು ಕೂಡ ಮಾಡಿರ್ತಾರೆ, ಕುಮಾರಸ್ವಾಮಿ ಕಡತ ಕೂಡ ಬಾಕಿ ಇದೆ ಅಂತೇಳಿ. ಇದು ಅಸಲಿ ಕತೆ. ಒಂದು ವರ್ಷ ಆಗಿದೆ, ನವೆಂಬರ್ ಇಪ್ಪತ್ತ ಮೂರನೆಯ ತಾರೀಕಿಗೆ ಒಂದು ವರ್ಷ ವಿಚಾರಣೆಗೆ ಅನುಮತಿ ಕೋರಿ ಒಂದು ವರ್ಷ ಆಗಿರುವಂಥದ್ದು. ಇನ್ನು ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿದಂಥವ್ರಿಗೆ, ಕೊಳ್ಳೆ ಹೊಡೆದಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಆಗುತ್ತೆ. ಸಿದ್ದರಾಮಯ್ಯನವರ ವಿರುದ್ಧ ಟಿ ಜೆ ಅಬ್ರಾಮ್ ಸಲ್ಲಿಸಿದ್ದಂತಹ ನೂರಾರು ಪುಟಗಳ ಕನ್ನಡ ಕಡತಗಳನ್ನು ಒಂದೇ ದಿನದಲ್ಲಿ ಅರ್ಥ ಮಾಡಿಕೊಂಡು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ತ ನಾಲ್ಕು ಗಂಟೆಯ ಒಳಗಡೆ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯನವರಿಗೆ ನೋಟಿಸ್ ಕಳುಹಿಸಲಿಕ್ಕೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟಿಗೆ ಸಾಧ್ಯ ಇದೆ ಎನ್ನುವುದಾದರೆ, ಕುಮಾರಸ್ವಾಮಿ ವಿರುದ್ಧ ನವೆಂಬರ್ ಇಪ್ಪತ್ತ ಮೂರನೆಯ ತಾರೀಕು, ಅದು ಕಳೆದ ವರ್ಷ ಸಲ್ಲಿಕೆ ಆಗಿರುವಂತಹ ದಾಖಲೆಗಳನ್ನು ಅರ್ಥ ಮಾಡಿಕೊಂಡು ಅನುಮತಿಯನ್ನು ಕೊಡಲಿಕ್ಕೆ ಯಾಕೆ ವಿಳಂಬ? ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮತ್ತೆ ನಿಖಿಲ್ ಕುಮಾರಸ್ವಾಮಿ ದಿನ ಬೆಳಗಾದ್ರೆ ಮೋದಿ ಭಜನೆಯನ್ನ ಮಾಡ್ಕೊಂಡು ಕೂತಿದ್ದಾರೆ. ದಿನ ಬೆಳಗಾದ್ರೆ ಮೋದಿಗೆ ಜೈ ಅನ್ನೋದು, ಹೋದಲ್ಲಿ ಬಂದಲ್ಲಿ ಮೋದಿಯನ್ನ ಹೊಗಳ್ತಾ ಇದ್ದಾರೆ. ಹಾಗಾದ್ರೆ ಎಚ್ ಡಿ ದೇವೇಗೌಡ, ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಈ ಗಣಿ ಹಗರಣದ ತನಿಖೆಗೆ ಅನುಮತಿ ಸಿಗಬಾರದು ಎನ್ನುವ ಕಾರಣಕ್ಕೋಸ್ಕರನ ಮೋದಿ ಭಜನೆಯನ್ನು ಮಾಡ್ತಾ ಇರುವಂಥದ್ದು. ಏನ್ ತಡೀತಾ ಇದೆ ಗೆಹ್ಲೋಟಿಗೆ? ರಾಜಭವನದಲ್ಲಿ ಮುಚ್ಚಿ ಹೋಗಿದ್ದಂಥ ಈ ಕಡತಗಳಿಗೆ ಮರುಜೀವ ಬಂದಿದ್ದೆ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟ ಬಳಿಕ. ಅದಾದ ಬಳಿಕನೇ ಮರುಜೀವ ಬಂದಿದ್ದು, ಇಲ್ಲದಿದ್ರೆ ಅಲ್ಲೇ ಮುಚ್ಚಾಕ್ತಾ ಇದ್ರು ಕುಮಾರಸ್ವಾಮಿ ವಿರುದ್ಧದ ಗಣಿ ಹಗರಣವನ್ನ. ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯಪಾಲರ ಅನುಮತಿ ಇಲ್ಲದೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಿ ಅಲ್ಲಿ ವಿಚಾರಣೆ ಕೂಡ ನಡೆಸುವಂತಿಲ್ಲ. ತನಿಖೆಗೆ ಅನುಮತಿ ಬೇಕಾಗಿಲ್ಲ ರಾಜ್ಯಪಾಲರದ್ದು ಅಂತೇಳಿ ಕರ್ನಾಟಕ ಹೈಕೋರ್ಟು ಸಿದ್ದರಾಮಯ್ಯನವರ ಪ್ರಕರಣದಲ್ಲೂ ಕೂಡ ಹೇಳಿದೆ. ಆದರೆ ತನಿಖೆ ಆದ ಬಳಿಕ ಆರೋಪ ಪಟ್ಟಿಯನ್ನು ಸಲ್ಲಿಸಿ ವಿಚಾರಣೆ ಆಗುತ್ತಲ್ಲ, ಅದಕ್ಕೆ ರಾಜ್ಯಪಾಲರ ಅನುಮತಿ ಅತ್ಯಗತ್ಯ ಇದೆ ಕಾಂಪಿಟೆಂಟ್ ಅಥಾರಿಟಿಯಿಂದ. ಯಾಕೆ ರಾಜ್ಯಪಾಲರು ಕೊಡ್ತಾ ಇಲ್ಲ? ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿಯನ್ನ? ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಎಸ್ ಐ ಟಿ ಮುಖ್ಯಸ್ಥರಿಗೆ ಬೆದರಿಕೆ ಹಾಕಿದ್ದಾರೆ, ತನಿಖೆಯ ಹಾದಿಯನ್ನು ತಪ್ಪಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ, ನಿರೀಕ್ಷಣಾ ಜಾಮೀನು ಏನು ಕೊಡಲಾಗಿತ್ತು ಅದನ್ನು ರದ್ದುಪಡಿಸುವಂತೆ ಎಸ್ ಐ ಟಿ ಏನು ಅರ್ಜಿಯನ್ನು ಸಲ್ಲಿಸಿತ್ತು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಬಾರದು ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ತಕ್ಕ ಮಟ್ಟಿಗೆ ಕುಮಾರಸ್ವಾಮಿ ನಿರೀಕ್ಷಣಾ ಜಾಮೀನು ರದ್ದಾಗಿ ಬಂಧನದಿಂದ ಬಚಾವಾಗಿದ್ದಾರೆ. ಬಟ್ ತನಿಖೆ ಆಗಬೇಕಲ್ಲ, ವಿಚಾರಣೆ ಆಗಬೇಕಲ್ಲ ನ್ಯಾಯಾಲಯದಲ್ಲಿ.
ಸೊ ಆದಷ್ಟು ಬೇಗ ಪ್ರೋಸೆಸ್ ಆಗಬೇಕು. ಸಿದ್ದರಾಮಯ್ಯ ವಿರುದ್ಧದ ಪ್ರಕರಣದಲ್ಲಿ ರಾಜ್ಯಪಾಲರಿಗಿದ್ದಂತಹ ಆ ಆವೇಶ, ಆ ಧಾವಂತ, ಆ ತುರ್ತು, ಆ ಚುರುಕುತನ ಮತ್ತು ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಕನ್ನಡ ಕಡತಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುವಂಥ ರಾಜ್ಯಪಾಲರಿಗೆ ಕುಮಾರಸ್ವಾಮಿ ವಿಚಾರದಲ್ಲೂ ಕೂಡ ಅರ್ಥ ಆಗಬೇಕಲ್ಲ. ಇಲ್ಲದಿದ್ದರೆ ಅವರ ಕಾನೂನು ಸಲಹೆಗಾರರು ಯಾರಿರ್ತಾರೋ ಅವರು ಕರೆದು ಕೇಳಬೇಕು, ಈ ಕಡತಗಳ ಮಾಹಿತಿ ಏನು, ಇವುಗಳ ಅರ್ಥ ಏನು ಅಂತೇಳಿ ಅವರು ಹೇಳ್ತಾರೆ. ರಾಜ್ಯಪಾಲರಿಗೆ ಅವೆಲ್ಲ ಅವಕಾಶಗಳಿದೆ. ಒಂದು ವರ್ಷ, ಎಕ್ಸಾಕ್ಟ್ಲಿ ಒಂದು ವರ್ಷ ಆಗಿದೆ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ಈ ವಿಚಾರಣೆ ಬಹುತೇಕ ಒಂದು ಹಂತಕ್ಕೆ ಮುಗಿದು ಕುಮಾರಸ್ವಾಮಿ ಒಂದು ವೇಳೆ ತಪ್ಪಿತಸ್ಥ ಅಂತೇಳಿ ನ್ಯಾಯಾಲಯದಲ್ಲೂ ಕೂಡ, ಹೇಗೆ ಬೇಲೆಕೇರಿ ಅದಿರು ಪ್ರಕರಣದಲ್ಲಿ ಕಾರವಾರದ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ ಜೈಲು ಶಿಕ್ಷೆಯನ್ನು ಸಿಬಿಐ ನ್ಯಾಯಾಲಯ ವಿಧಿಸಿತು, ಅದೇ ರೀತಿಯಾದಂತಹ ಶಿಕ್ಷೆ ಆಗಿರೋದು ಕುಮಾರಸ್ವಾಮಿಗೂ ಕೂಡ. ಅಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಮೋದಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಮುಂದುವರಿಯುವ ಅವಕಾಶ ಅವಕಾಶನೇ ಇರ್ತಿರ್ಲಿಲ್ಲ ಅವಕಾಶನೇ ಇರ್ತಿರ್ಲಿಲ್ಲ. ಬೇಲೆಕೇರಿ ಪ್ರಕರಣ ಕೂಡ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸಲ್ಲಿಸಿದಂತಹ ಗಣಿ ಹಗರಣದ ತನಿಖಾ ವರದಿ ಆಧಾರಿತ ಪ್ರಕರಣ. ಕುಮಾರಸ್ವಾಮಿ ವಿರುದ್ಧ ನಡೀತಿರುವಂತಹ ಈ ಹಗರಣ ಕೂಡ ಅದು ಕೂಡ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಗಣಿ ವರದಿ ಆಧಾರವಾಗಿ ನಡೀತಾ ಇರುವಂತಹ ಪ್ರಕರಣ ತನಿಖೆ. ಸೊ ಕುಮಾರಸ್ವಾಮಿ ಅವರನ್ನ ಇಷ್ಟೊಂದು ರಕ್ಷಣೆ ಮಾಡುವಂಥ ಯಾವ ಅಗತ್ಯವೂ ಕೂಡ ಇಲ್ಲ. ಲೋಕಾಯುಕ್ತ ಎಸ್ ಐ ಟಿ ಅವರು ಚುರುಕಾಗಬೇಕು ಇನ್ನೂ ಕೂಡ. ಕಾರಣ ಏನು ಅಂತ ಹೇಳಿದ್ರೆ, ಇದು ಕುಮಾರಸ್ವಾಮಿ ಅವರ ವೈಯಕ್ತಿಕ ಪ್ರಕರಣ ಅಲ್ಲ, ಇದು ರಾಜ್ಯದ ಸಂಪತ್ತಿನ ಪ್ರಕರಣ, ರಾಜ್ಯದ ಸಂಪತ್ತಿನ ಪ್ರಕರಣ. ಜೊತೆಗೆ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಮುತುವರ್ಜಿಯನ್ನು ವಹಿಸಿದಂಥ ರಾಜ್ಯಪಾಲರು ರಾಜ್ಯದ ಜನತೆಗೆ ಉತ್ತರವನ್ನು ಕೊಡಬೇಕು. ಕುಮಾರಸ್ವಾಮಿಯವರನ್ನ ಯಾಕೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿ. ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಟಿ ಜೆ ಅಬ್ರಹಾಂ ಪರ ವಕೀಲರು ಒಂದು ಸುಳ್ಳು ಮಾಹಿತಿಯನ್ನು ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ರಾಜ್ಯಪಾಲರ ಬಳಿ ಯಾವುದೇ ಕಡತಗಳಿಲ್ಲ, ಎಲ್ಲ ಕಡತಗಳು ವಿಲೇವಾರಿಯಾಗಿದೆ ಅಂತೇಳಿ ಸಿದ್ದರಾಮಯ್ಯನವರೇ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮಗಳಾಗಬೇಕು ಅಂತೇಳಿ ಟಿ ಜೆ ಅಬ್ರಹಾಂ ಪರ ವಕೀಲರು ಹೇಳ್ತಾರೆ. ಆಕ್ಚುಲಿ ರಾಜ್ಯಪಾಲರ ಕಚೇರಿಯಲ್ಲಿ ಕಡತ ವಿಲೇವಾರಿ ಆಗಿದ್ದಲ್ಲ, ಬದಲಿಗೆ ಕನ್ನಡಕ್ಕೆ ತರ್ಜುಮೆ, ಕನ್ನಡದಿಂದ ಇಂಗ್ಲಿಷ್ಗೆ ಭಾಷಾಂತರ ಮಾಡಿ ಅಂತೇಳಿ ರಾಜ್ಯಪಾಲರು ಕಳುಹಿಸಿದ್ದು. ಹೇಗೆ ಜನರನ್ನ ದಿಕ್ಕು ತಪ್ಪಿಸ್ತಾರೆ ಎನ್ನುವುದಕ್ಕೆ ಕುಮಾರಸ್ವಾಮಿ ಪ್ರಕರಣ ಬೆಸ್ಟ್ ಎಕ್ಸಾಂಪಲ್.